ಹದಿನೆಂಟು ಜಿಲ್ಲೆಗಳು, ಎರಡನೇ ಹಂತದಲ್ಲಿ ಹದಿಮೂರು ಜಿಲ್ಲೆಗಳನ್ನ ನಾವು ಕೊಡ್ಲಾಯಿತು.
ಹಂಗೆ ಮಾತಾಡಿ ಸರ್.
ಮೊದಲನೇ ಜಿಲ್ಲೆಯ ಮೊದಲನೆಯ ಸುತ್ತಿನಲ್ಲಿ ಕೊಟ್ಟಂತ ಜಿಲ್ಲೆಗಳಲ್ಲಿ ಬೆಳಗಾವಿ ಮೊದಲನೆಯ ಸ್ಥಾನದಲ್ಲಿದೆ. ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರ ಜನ ಅರ್ಜಿಗಳನ್ನು ಹಾಕಿದ್ದಾರೆ. ಎರಡನೆಯ ಹಂತದಲ್ಲಿ ಕೊಟ್ಟಂತ ಹದಿಮೂರು ಜಿಲ್ಲೆಗಳಲ್ಲಿ ಮೊದಲನೆಯ ಸ್ಥಾನದಲ್ಲಿರುವಂತದ್ದು ಮೈಸೂರು ಜಿಲ್ಲೆ. ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರು ಜನ ನಿನ್ನೆ ಸಂಜೆವರೆಗೆ ಅರ್ಜಿಗಳನ್ನು ಹಾಕಿದ್ದಾರೆ. ವಿಶೇಷವಾಗಿ ಈಗಾಗಲೇ ಸೆಲೆಕ್ಷನ್ ಪ್ರಾಸೆಸ್ ಪ್ರಾರಂಭ ಆಗ್ಬಿಟ್ಟಿದೆ. ನಗರ ಪ್ರದೇಶಗಳಲ್ಲಿ ಕಾರ್ಪೊರೇಷನ್ಗಳು, ಮುನ್ಸಿಪಾಲಿಟಿಗಳು, ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯಿತಿಗಳು ಸ್ಕ್ರೂಟಿನಿ ಮಾಡಿ ಆ ಸೆಲೆಕ್ಷನ್ ಪ್ರಾಸೆಸ್ ಅನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡಲಾಗಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ರಾಜ್ಯಾದ್ಯಂತ ಸೆಲೆಕ್ಷನ್ ಮಾಡಿ ಟ್ರೈನಿಂಗ್ಗೆ ಕಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿವರೆಗೆ ದೇಶದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಟ್ರೈನಿಂಗ್ ಆಗ್ಬೇಕಂತ ಇತ್ತು. ಅದನ್ನ ಮೊನ್ನೆ ನನ್ನ ದೆಹಲಿಯ ವಿಸಿಟ್ನಲ್ಲಿ ಚರ್ಚೆಯನ್ನು ಮಾಡಿದ ಪ್ರಕಾರದಲ್ಲಿ ತಾಲೂಕು ಮಟ್ಟದಲ್ಲೇ ಟ್ರೈನಿಂಗ್ ಕೊಡಲಿಕ್ಕೆ ಕೇಂದ್ರ ಸರ್ಕಾರ ಒಪ್ಪಿದೆ. ಈಗ ಆಯಾಯ ತಾಲೂಕುಗಳಲ್ಲೇನೆ ವಿಶೇಷವಾದಂತ ಆ ವೃತ್ತಿ ತರಬೇತಿಯಾದಂಥ training, marketing training, quality control ಮಾಡುವಂಥದ್ದು, ಮತ್ತೆ ಎಕ್ಸ್ಪೋರ್ಟ್ ಮಾಡುವಂಥದ್ದು, ಈ ಎಲ್ಲ ಅಂಶಗಳನ್ನು ಕೂಡ ಒಳಗೊಂಡಂತ ವ್ಯವಸ್ಥೆಗಳನ್ನ ಜೋಡಿಸುವಂತ ಕೆಲಸ ಆಗಿದೆ. ಇವತ್ತು ಬಹಳ ಆನಂದ ಆಗುತ್ತೆ. ಕರ್ನಾಟಕದ ಜನ ಬಹಳ ಚೆನ್ನಾಗಿ ಸ್ಪಂದನೆಯನ್ನ ಮಾಡ್ತಾ ಇದ್ದಾರೆ. ಇದರ ಪ್ರಾಸೆಸಿಂಗ್ ಏನಿದೆ, ಯುವಕರುಗಳನ್ನ ಅದರಲ್ಲಿ ತರುವಂತ ಒಂದು ವ್ಯವಸ್ಥೆ ಏನಿದೆ, ಅದಕ್ಕೆ ಚಾಲನೆಯನ್ನ ಕೊಡುವಂತ ಕೆಲಸವನ್ನ ನಾವೀಗಾಗಲೇ ಮಾಡಿದ್ದೇವೆ. ಮತ್ತೆ ಬಹಳ ಮುಖ್ಯವಾಗಿರುವಂತಹ ಅಂಶ ವಿಶ್ವಕರ್ಮ ಯೋಜನೆಯಲ್ಲಿ ಇದ್ರೆ, ಪ್ರಧಾನಮಂತ್ರಿಗಳ ಕನಸಿನ ಪ್ರಕಾರದಲ್ಲೇ ಇವತ್ತು ಈ ಯೋಜನೆಯನ್ನ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಡಿಸೆಂಬರ್ ಮೂವತ್ತನೇ ತಾರೀಕುವರೆಗೂ ಕೂಡ ಲಾಗು ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ.
ಸರ್, ಈ ವಿಶ್ವಕರ್ಮ ಯೋಜನೆಗೆ
ಭಾರತ ದೇಶದಲ್ಲಿ ಅರವತ್ಮೂರು ಲಕ್ಷ ಜನ ಎನ್ರೋಲ್ ಆಗಿದ್ದಾರೆ. ಅದರಲ್ಲಿ ಹೈಯೆಸ್ಟ್ ಎನ್ರೋಲ್ ಆಗಿರೋದು ಕರ್ನಾಟಕ. ಇಪ್ಪತ್ತ ಒಂದು ಲಕ್ಷ ಜನ ಕರ್ನಾಟಕದಲ್ಲಿ ಎನ್ರೋಲ್ ಆಗಿದ್ದಾರೆ. ಈಗಾಗಲೇ ಪ್ರತಿ ಜಿಲ್ಲೆಯಲ್ಲೂ ಕೂಡ ಮೊದಲನೇ ಹಂತದಲ್ಲಿ ಸುಮಾರು ಈಗಾಗಲೇ ಕರ್ನಾಟಕದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೆಲೆಕ್ಷನ್ಸ್ ಆಗಿದೆ ಈಗಾಗಲೇ. ಮತ್ತು ಅವರಿಗೆ ಈಗಾಗಲೇ ಇಂಟಿಮೇಷನ್ ಅನ್ನ ಕೊಡಲಾಗಿದೆ ಟ್ರೈನಿಂಗ್ಗಳಿಗೋಸ್ಕರವಾಗಿ. ಅದೇ ತರ ಇಡೀ ದೇಶಾದ್ಯಂತ ಈಗಾಗಲೇ ಐದು ಲಕ್ಷಕ್ಕಿಂತಲೂ ಹೆಚ್ಚು ಜನಕ್ಕೆ ಈ ರೀತಿಯಾದಂತಹ ಒಂದು ಸೆಲೆಕ್ಷನ್ಸ್ ಪ್ರಾಸೆಸ್ ಕಂಪ್ಲೀಟ್ ಆಗಿದೆ. ನಾನು ಆಗಲೇ ಹೇಳಿದಾಗೆ ಐದು ವರ್ಷಗಳ ಕಾಲದಲ್ಲಿ ಈ ಯೋಜನೆಯನ್ನ ಜಾರಿಗೊಳಿಸುವಂತ ವ್ಯವಸ್ಥೆ ಇದೆ. ಈ ದೃಷ್ಟಿಯಿಂದ ಮೈಸೂರು ಜಿಲ್ಲೆಯನ್ನ ಎಫೆಕ್ಟಿವ್ ಆಗಿ ಮಾಡಬೇಕನ್ನುವಂತ ಒಂದು ಕಾರಣವನ್ನ ಇಟ್ಟುಕೊಂಡು ವಿಶ್ವಕರ್ಮ ಯೋಜನೆ ಮತ್ತು ಸ್ವನಿಧಿ ಯೋಜನೆ ಎರಡು ಯೋಜನೆಗಳನ್ನ ಇಟ್ಟು ಪಿಎಂ ವಿಶ್ವಕರ್ಮ ಯೋಜನೆ ಮತ್ತು ಪಿಎಂ ಸ್ವನಿಧಿ ಯೋಜನೆ ಒಂದು ಯಾತ್ರೆ ಪ್ರಾರಂಭ ಆಗ್ತಾ ಇದೆ ಫೆಬ್ರವರಿ ಒಂದನೇ ತಾರೀಕಿನಿಂದ ಫೆಬ್ರವರಿ ಹದಿನೈದನೇ ತಾರೀಕುವರೆಗೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತ ವಿಚಾರವನ್ನ ತಿಳಿಸಲಾಗಿದೆ. ಎರಡನೇದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ. ಬಹಳ ಆನಂದ ಆಗುತ್ತೆ. ಈಗಾಗಲೇ ಪ್ರಧಾನಮಂತ್ರಿಗಳು ಫುಟ್ಪಾತ್ನವರಿಗೆ ಅಂತ ಪ್ರಾರಂಭ ಮಾಡದಂತ ಯೋಜನೆ ಇದು. ಈಗ ಅದನ್ನ ಪೇಪರ್ ಹಾಕರ್ಗಳಿಗೆ, ಮಿಲ್ಕ್ ವೆಂಡರ್ಗಳು, ಮನೆ ಮನೆಗಳಲ್ಲಿ ಕೆಲಸ ಮಾಡುವಂತವರು, ಕೇಟರಿಂಗ್ ವ್ಯವಸ್ಥೆ ಮಾಡುವಂತವರು, ಬಡಿಸುವಂತವರು, ಅಡಿಗೆ ಬಡಿಸುವಂತವರು, ಪಾತ್ರೆ ತೊಳೆಯುವಂತವರು, ಸ್ವಚ್ಛತೆ ಮಾಡುವಂತವರು, ಡೆಲಿವರಿ ಬಾಯ್ಸ್, ಮನೆ ಮನೆಗಳಿಗೆ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗುವಂತ ಡೆಲಿವರಿ ಬಾಯ್ ಡೆಲಿವರಿ ಬಾಯ್ಸ್ ಇದ್ದಾರೆ, ಅವರುಗಳಿಗೆ ಒಂದು ಎರಡು ಹಸುಗಳನ್ನ ಇಟ್ಕೊಂಡು ಸಾಕುವಂತ, ಅದರ ಮೂಲಕ ಹಾಲು ಕೊಡುವಂತವರು, ಒಂದು ಎರಡು ಸೂಯಿಂಗ್ ಮಿಷನ್ಗಳನ್ನ ಇಟ್ಕೊಂಡು ಟೈಲರಿಂಗ್ ಮಾಡುವಂತವರು, ಈ ರೀತಿಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಫ್ಲವರ್ ಡೆಕೋರೇಟರ್ಸ್, ಬೀದಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹೂ ಕಟ್ಟುವಂತವ್ರು, ಹೂ ಮಾರುವಂತವ್ರು, ಮಾಲೆ ಮಾಡುವಂತವ್ರು, ಇವರೆಲ್ಲರನ್ನೂ ಈ ಯೋಜನೆ ಒಳಗಡೆ ತರುವಂತ ಕೆಲಸವನ್ನು ಮಾಡಲಾಗಿದೆ. ಒಟ್ಟು ಇಪ್ಪತ್ತೈದು ವೃತ್ತಿಗಳನ್ನ, ಕೆಲಸವನ್ನ ಮಾಡುವಂತವ್ರನ್ನ ಸ್ವನಿಧಿ ಯೋಜನೆ ಅಡಿನಲ್ಲಿ ತರಲಾಗಿದೆ. ಈಗ ಈಗಾಗಲೇ ಐವತ್ತೊಂಬತ್ತು ಲಕ್ಷ ಜನ ಭಾರತ ದೇಶದಲ್ಲಿ ಈ ಯೋಜನೆಯ ಲಾಭವನ್ನ ಪಡೆದಿದ್ದಾರೆ. ಒಟ್ಟು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಚೀವ್ಮೆಂಟ್ ಮಾಡಿದ್ದೀವಿ. ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರ ಜನಕ್ಕೆ ಆರ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಈ ಯೋಜನೆಯನ್ನು ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ಒಟ್ಟು ಐವತ್ತ ಒಂಬತ್ತು ಲಕ್ಷ ಜನಕ್ಕೆ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರ ಜನಕ್ಕೆ ಆರ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳ ಹಣವನ್ನು ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ಈ ಯೋಜನೆ ಪ್ರಕಾರದಲ್ಲಿ ಒಂದು first tranche, second tranche, third tranche, ಅಂದ್ರೆ ಥರ್ಡ್ ಟ್ರೆಂಚ್ ಅಂದ್ರೆ ಐವತ್ತು ಸಾವಿರ ರೂಪಾಯಿಗಳನ್ನು ತಗೊಂಡು ತೀರಿಸಿದಂತವರಿದ್ದಾರೆ. ಅದರಲ್ಲಿ ಅವರುಗಳಿಗೆ ಹತ್ತು ಲಕ್ಷ ರೂಪಾಯಿನವರೆಗೆ ಈ ಯೋಜನೆಯನ್ನು ಜಾರಿಗೊಳಿಸುವಂತಹ ಒಂದು ಯೋಜನೆ ಕರ್ನಾಟಕದಲ್ಲಿ ಹುಬ್ಳಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೀನಿ. ಇಡೀ ಪ್ರಪಂಚ ನಮ್ಮ ಕಡೆ ನೋಡ್ತಾ ಇದ್ದಾರೆ, ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಏನಂದ್ರೆ, ಯಾವುದಾದ್ರೂ ಯೋಜನೆ ಒಳಗಡೆ ಸರ್ಕಾರದಿಂದ ಸಾಲವನ್ನ ತಗೊಂಡು ಅದರಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಸಾಲವನ್ನ ಹಿಂದೆ ತೀರಿಸಿರುವಂತಹ ಯೋಜನೆ ಯಾವ್ದಾರು ಇದ್ರೆ ಅದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ.
ಇಡೀ ಭಾರತ ದೇಶದಲ್ಲಿ ಶೇಕಡ ತೊಂಬತ್ತೊಂದು ಭಾಗ ಜನ ಸಾಲವನ್ನ ಹಿಂದಿರುಗಿಸಿದ್ದಾರೆ. ಅದೊಂದು ದಾಖಲೆ ಆದಂಗಿದೆ. ಇಂಥ ಒಂದು ಯೋಜನೆ ಏನಿದೆ, ಈ ಯೋಜನೆಯನ್ನ ಜಾರಿಗೊಳಿಸುವಂತ ಒಂದು ಕೆಲಸ ಏನಿದೆ ಅದನ್ನ ಸಂತೋಷದಿಂದ ಮಾಡ್ತಾ ಇದ್ದೀವಿ. ಇನ್ನೊಂದು ಸಂತೋಷವನ್ನ ಹಂಚಿಸ್ಕೊಳ್ಳೋಕೆ ಬಯಸ್ತೀನಿ. ನಾವೆಲ್ಲ ರಾಮನ ಸನ್ನಿಧಿಗೆ ಯಾ ನಾಳೆ ಯಾರ್ಯಾರು ಹೋಗ್ಬೇಕು ಅನ್ನುವಂತ ಆಸೆ ಪಟ್ಟು ಹೋಗಿದಾರೋ ಅದು ಒಂದ್ ಭಾಗ. ಆದ್ರೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಪೀರಿಯಡ್ ನಡೀತಾ ಇದೆ ದೆಹಲಿಯಲ್ಲಿ. ಅಲ್ಲಿಗೆ ಕರ್ನಾಟಕದ ಹದಿನಾಲ್ಕು ಜನರನ್ನ ಅತಿಥಿಗಳಾಗಿ ಕರೆದಿದ್ದಾರೆ. ನಾಲ್ಕು ಜನ ಫುಟ್ಪಾತ್ ವೆಂಡರ್ಗಳು, ಅಂದ್ರೆ ಸ್ವನಿಧಿ ಯೋಜನೆಯ ಫಲಾನುಭವಿಗಳು, ಹತ್ತು ಜನ ವಿಶ್ವಕರ್ಮ ಯೋಜನೆಯ ಫಲಾನುಭವಿಗಳು. ರಾಜ್ಯಾದ್ಯಂತ ಅವರನ್ನ ಅತಿಥಿಗಳಾಗಿ ಕರೆಯುವಂತ ವ್ಯವಸ್ಥೆ ಆಗಿದೆ. ಸೊ ಈ ದೃಷ್ಟಿಯಲ್ಲಿ ನನಗೆ ತೃಪ್ತಿ ಕೊಡುವಂತ ಈ ಯೋಜನೆ ಏನಿದೆ ಅದನ್ನ ನಮ್ಮ ಆಸೆ ಇರುವುದು ಇಷ್ಟೇ, ದೇಶದಲ್ಲಿ ಕರ್ನಾಟಕವನ್ನ ಮೊದಲನೇ ಸ್ಥಾನಕ್ಕೆ ಏನ್ ಬಂದಿದೆ ಅದನ್ನ ನೋಡ್ಕೊಳ್ಳುವಂಥದ್ದು, ಅದರಲ್ಲೂ ಮೈಸೂರು ಮೊದಲನೇ ಸ್ಥಾನಕ್ಕೆ ಬರಬೇಕು ಅನ್ನುವಂಥದ್ದು ಬಹಳ ಸಂತೋಷದ ವಿಚಾರ. ಈ ವಿಚಾರವನ್ನ ಇಟ್ಕೊಂಡು ತಮ್ಮ ಜೊತೆಯಲ್ಲಿ ಕೈ ಮುಗಿದನ್ನ ಪ್ರಾರ್ಥನೆ ಮಾಡೋದು, ತಮ್ಮಿಂದ ವರದಿಗಳು ಜಾಸ್ತಿ ಬಂದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇನ್ನು ಯಾರ್ಯಾರು ಅವಶ್ಯಕತೆ ಇದೆಯೋ ಅವರೆಲ್ಲರಿಗೂ ಕೂಡ ಕೊಡ್ಲಿಕ್ಕೆ ಯೋಜನೆಯನ್ನ ತಯಾರು ಮಾಡಿದ್ದೇವೆ. ಅದರ ಲಾಭವನ್ನ ಪಡೆಯಲಿಕ್ಕೆ ತಾವೆಲ್ಲರೂ ಕೂಡ ಸಹಾಯವನ್ನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಾವು ಈ ಯೋಜನೆಯ ಲೆಕ್ಕಾಚಾರದ ಪ್ರಕಾರದಲ್ಲಿ ಸುಮಾರು ಒಂದು ಐದು ಕೋಟಿಗಿಂತಲೂ ಹೆಚ್ಚು ಜನ ವೃತ್ತಿಪರರು ಬರ್ತಾರೆ ಅನ್ನುವಂಥದ್ದು ನಾವು ಅನ್ಕೊಂಡಿದ್ದೇವೆ. ಆ ಕೆಲಸದಲ್ಲಿರುವಂತವ್ರು ಇದ್ದಾರೆ, ಅವರೆಲ್ಲರಿಗೂ ಇದನ್ನ ಜಾರಿ ಕೊಡುವಂತ ಒಂದು ವ್ಯವಸ್ಥೆಗಳನ್ನ ಮಾಡಿದೆ. ಅದೇ ತರ ಈಗಾಗಲೇ ನಾನು ಹೇಳಿದೆ, ಕರ್ನಾಟಕದಲ್ಲಿ ಈಗಾಗಲೇ ಇಪ್ಪತ್ತೊಂದು ಲಕ್ಷ ಜನ ನೋಂದಾವಣೆ ಮಾಡ್ಕೊಂಡಿದ್ದಾರೆ. ಇಂದು ನೋಂದಾವಣೆಗೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಹಾಗಾಗಿ ಯಾರ್ಯಾರು ಎಲಿಜಿಬಲ್ ಇದ್ದಾರೋ ಅಷ್ಟು ಜನಕ್ಕೂ ಕೊಡುವಂತ ಯೋಜನೆ ಆಗುತ್ತೆ. ಎರಡನೇದು, ಸ್ವನಿಧಿ ಯೋಜನೆಯಲ್ಲಿ ಮುಂಚೆ ಟಾರ್ಗೆಟ್ ಇತ್ತು, ಈಗ ಇಡೀ ದೇಶದಲ್ಲಿ ಟಾರ್ಗೆಟ್ ತೆಗೆದಾಕ್ಲಾಯ್ತು, ನೋ ಟಾರ್ಗೆಟ್. ಯಾರು ಕಟ್ಟ ಕಡೆಯ ವ್ಯಕ್ತಿವರೆಗೂ ಕೂಡ ಇದನೋ ಅಲ್ಲಿವರೆಗೂ ಕೂಡ ಕೊಡ್ಲಿಕ್ಕೋಸ್ಕರವಾಗಿ ಅದನ್ನು ಎಕ್ಸ್ಟೆಂಡ್ ಮಾಡಲಾಯ್ತು. ಈ ಯೋಜನೆಯ ಲಾಭವನ್ನ ಮುಂದಿನ ಐದು ವರ್ಷಗಳ ಕಾಲಕ್ಕೆ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಯಾವ ಬಡತನ ನಿರ್ಮೂಲನಾ ಯೋಜನೆ ಇದೆ, ಆ ಯೋಜನೆಯಲ್ಲಿ ಈ ಇದನ್ನ ಕಾರ್ಯರೂಪಕ್ಕೆ ಕೊಡ್ಲಿಕ್ಕೆ ಬೇಕಾದಂತ ಕ್ರಮವನ್ನ ಕೈಗೊಳ್ಳುವಂತದ್ದು ಆಗ್ತಾ ಇದೆ. ನಮ್ಗಿರುವಂತ ತುಂಬಾ ಸಂತೋಷದ ವಿಚಾರ ಅಂದ್ರೆ, ಯಾರು ಬಡತನದಲ್ಲಿದ್ದಾರೋ ಅವ್ರನ್ನ ಅಪ್ಲಿಫ್ಟ್ ಮಾಡುವಂತ ಒಂದು ಕಾರ್ಯಕ್ಕೆ ನಾನು ಕೂಡ ತೊಡಗಿಸ್ಕೊಂಡಿದ್ದೀನಿ ಅನ್ನುವಂತ ಒಂದು ಸಂತೋಷ ನನ್ನ ಮುಂದೆ ಇದೆ. ವಿಶ್ವಕರ್ಮಕ್ಕೆ ನಾವು ಪ್ರಾರಂಭವನ್ನು ಮಾಡೋದು ಒಂದು ಲಕ್ಷದ ಹದಿನೈದು ಸಾವಿರದಿಂದ ಪ್ರಾರಂಭ ಆಗುತ್ತೆ. ಹತ್ತು ಲಕ್ಷ ರೂಪಾಯಿವರೆಗೆ ಅವರ ಈ ಯೋಜನೆಯನ್ನ ಕೊನೆ ಮಾಡುವವರೆಗೂ ಕೂಡ ಇದು ಲಾಗು ಆಗುವಂತ ವ್ಯವಸ್ಥೆಗಳಾಗುತ್ತೆ. ಇಲ್ಲ, ಯಾರು ಎಲಿಜಿಬಲ್ ಇರ್ತಾರೋ ಎಲ್ಲರಿಗೂ ಕೂಡ ಕೊಡುವಂತ ಒಂದು ಯೋಜನೆ ಇದರಲ್ಲಾಗಿರುತ್ತೆ. ಅಂದ್ರೆ ಭಾರತಾದ್ಯಂತ ಮುಂದಿನ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಒಂದು ನೂರ ನಲವತ್ತಾರು ಕ್ಲಸ್ಟರ್ಗಳನ್ನ ಮಾಡಿದ್ದಾರೆ. ಎರಡು ಲೋಕಸಭೆ, ಮೂರು ಲೋಕಸಭೆ, ನಾಲ್ಕು ಲೋಕಸಭೆಗಳನ್ನು ಸೇರಿಸಿ ಒಂದೊಂದು ಕ್ಲಸ್ಟರ್ಗಳನ್ನ ಮಾಡಲಾಗಿದೆ. ಆ ರೀತಿಯಲ್ಲಿ ಕರ್ನಾಟಕದಲ್ಲಿ ಎಂಟು ಕ್ಲಸ್ಟರ್ಗಳನ್ನ ಮಾಡಲಾಗಿದೆ. ಎಂಟು ಕ್ಲಸ್ಟರ್ಗಳಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ನಾಲ್ಕು ಲೋಕಸಭೆಗಳನ್ನ ಸೇರಿಸಿ ಮೈಸೂರು ಕ್ಲಸ್ಟರ್ ಅಂತ ಹೇಳಿ ಮಾಡಲಾಗಿದೆ. ಈ ಮೈಸೂರು ಕ್ಲಸ್ಟರಿನ ಜವಾಬ್ದಾರಿಯನ್ನ ಕೇಂದ್ರ ನನಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಆನಂದವನ್ನು ಪಡ್ತೇನೆ. ನಮ್ಮ ಮುಂದೆ ಇರುವಂತಹ ಸಂಕಲ್ಪ ಕರ್ನಾಟಕ ರಾಜ್ಯದ ವೈಫಲ್ಯಗಳನ್ನ ಜನಸಾಮಾನ್ಯರ ಮುಂದೆ ಇಡುವುದು ಮತ್ತು ನರೇಂದ್ರ ಮೋದಿಯವರು ಕಳೆದ ಒಂಬತ್ತು ವರ್ಷಗಳ ಕಾಲದಲ್ಲಿ ಮಾಡಿರುವಂತಹ ಸಾಧನೆಗಳನ್ನ ಜನಸಾಮಾನ್ಯರ ಮುಂದೆ ಇಡುವಂತಹ ಒಂದು ಕಾರ್ಯವನ್ನ ಮಾಡ್ತಾ ನಾಲ್ಕು ಲೋಕಸಭೆಗಳನ್ನ ಈ ಬಾರಿಗೆ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಗೆಲುವನ್ನ ಸಾಧಿಸಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಹೊತ್ತು ಈ ಕಾರ್ಯದ ಜವಾಬ್ದಾರಿ ಸಿಕ್ಕಿದೆ. ಹಾಗಾಗಿ ಆ ಜವಾಬ್ದಾರಿಯನ್ನ ಇಟ್ಟು ಕೆಲಸವನ್ನು ಮಾಡುವಂತ ಅವಕಾಶ ಬಂದಿದೆ ಅಂತ ಹೇಳಲಿಕ್ಕೆ ಆನಂದವನ್ನ ನಾನು ಪಡ್ತೇನೆ. ಇನ್ನು ಐದು ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೊಂಬತ್ತರ ಅಲ್ಲಿವರೆಗೂ ಕೂಡ ವಿಶ್ವಕರ್ಮ ಮತ್ತು ಸ್ವನಿಧಿ ಯೋಜನೆ ಅದು ಚಾಲನೆಯಲ್ಲಿರುತ್ತೆ. ಪ್ರಾರಂಭ ಮಾಡಿದ ಎರಡನೇ ಹಂತದಲ್ಲಿ, ಮೊದಲನೇ ಹಂತದಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಎಲ್ಲಿ ಮಾಡಿದ್ವಿ, ಅಲ್ಲಿಗಾಗಲೇ ಸೆಲೆಕ್ಷನ್ಸ್ ಹಾಕ್ಬಿಟ್ಟು ಅವ್ರಿಗೆ ಟ್ರೈನಿಂಗ್ ಕೊಡುವಂತ ಕೆಲಸ ಆಗಿದೆ. ಆ ಹತ್ತು ಜನನ ನಾವು ಅಲ್ಲಿಂದ ಕಳಿಸ್ಕೊಡ್ತಾ ಇದೀವಿ. ನಾಲ್ಕರಲ್ಲಿ ಗದಗಿನ ಒಬ್ಬ ಫುಟ್ಪಾತ್ ವೆಂಡರು, ಅದರ ಜೊತೆಯಲ್ಲಿ ಬೆಂಗಳೂರು ಮಹಾನಗರದಲ್ಲಿರುವಂತಹ ಮೂರು ಜನ ಫುಟ್ಪಾತ್ ವೆಂಡರ್ಸ್, ಒಟ್ಟು ಹದಿನಾಲ್ಕು ಜನವನ್ನ ವಿಶ್ವಕರ್ಮ ಯೋಜನೆಯ ಹತ್ತು ಜನವನ್ನ ನಾವು ದೆಹಲಿಗೆ ಕಳಿಸುವಂತದ್ದಾಗಿದೆ. ಅವರೆಲ್ಲರಿಗೂ ಕೂಡ ಶುಭ ಕಾಮನೆಗಳನ್ನ ನಿಮ್ಮ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ
ನನಗೆ ಈ ಲೋಕಸಭೆಗೆ ಮೈಸೂರಿನ ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡಿದಂತಹ, ಸಂಘಟನೆಯಲ್ಲಿ ರಾಜ್ಯದ ಯುವಮೋರ್ಚಾ ಅಧ್ಯಕ್ಷನಾಗಿ ಕೆಲಸ ಮಾಡಿದಂತ ಎಲ್ಲ ಅನುಭವಗಳಿದೆ ಅನ್ನೋದ್ರ ಆಧಾರದ ಮೇಲೆ ವಿಚಾರ ಬಂದಿದ್ದು ನಿಜ. ಆದರೆ ನಾನು ಸ್ಪಷ್ಟ ಮಾಡಿದೆ, ಯಾವುದೇ ಕಾರಣಕ್ಕೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗುವಂತಹ ವಿಚಾರಕ್ಕೆ ನಾನು ಒಪ್ಪಿಗೆ ಇಲ್ಲ ಅನ್ನುವಂಥದ್ದನ್ನು ಸೋಚು ಹೇಳಿದ ಮೇಲೇನೆ ಯಾರು ಚುನಾವಣೆಗೆ ನಿಲ್ಲಲ್ಲ ಅಂಥವ್ರನ್ನೇ ಕ್ಲಸ್ಟರ್ ಇನ್ಚಾರ್ಜ್ ಅಂತ ಮಾಡಿರೋದು. ಸೊ ನಾವು ಚುನಾವಣೆಗೆ ಹೋಗಲ್ಲ ಅನ್ನುವಂಥ ನಿರ್ಧಾರ ಆದ್ಮೇಲೆನೆ ಈ ಕ್ಲಸ್ಟರ್ನ ಜವಾಬ್ದಾರಿ ಕೊಟ್ಟಿದ್ದಾರೆ. ಆಗ ಒಂದು ಕ್ಷೇತ್ರ, ಈಗ ನಾನು ನಾಲ್ಕು ಕ್ಷೇತ್ರಗಳ ಜವಾಬ್ದಾರಿ ಇದೆ. ಕ್ಷೇತ್ರವನ್ನ ಗೆಲ್ಲಿಸುವಂತ ಜವಾಬ್ದಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ದೇಶಕ್ಕೆ ನಾವು ಕೊಡುವಂತಹ ಒಂದು ದೊಡ್ಡ ಸರ್ವಿಸ್ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಋಣವನ್ನ ತೀರಿಸುವಂತ ಕೆಲಸವನ್ನ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಅದು ಕೇಂದ್ರದವ್ರು ನಿರ್ಧಾರ ಮಾಡ್ತಾರೆ, ರಾಜ್ಯದಲ್ಲಿ ಯಾವ ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ ಬಿಡ್ತಾರೆ, ಅದೆಲ್ಲ ಕೇಂದ್ರ ಸೇರಿದ್ದು. ಎನ್ ಡಿ ಎ ನಲ್ಲಿ ಯಾವುದೇ ಪಕ್ಷ ಕೆಲ ಚುನಾವಣೆಯಲ್ಲಿ ಕಣದಲ್ಲಿದ್ರೂ ಕೂಡ ನಮ್ಮ ಜವಾಬ್ದಾರಿ ಅವ್ರನ್ನ ಗೆಲ್ಲಿಸೋದು. ಅದು ಯಾವ್ದಾರು ಆಗಿರ್ಬೋದು, ಎನ್ ಡಿ ಎನ ಅಭ್ಯರ್ಥಿ ಯಾರಿದ್ದಾರೆ ಅಂಥವ್ರನ್ನ ಗೆಲ್ಲಿಸ್ಲಿಕ್ಕೆ ಬೇಕಾದಂತ ಎಲ್ಲ ವಿಚಾರಗಳನ್ನ ಗಮನ ಹರಿಸುವಂಥದ್ದು. ಈಗಾಗಲೇ ನನ್ನ ನಮ್ಮಲ್ಲಿ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ಐದು ಜನ ಜಿಲ್ಲಾ ಅಧ್ಯಕ್ಷರುಗಳನ್ನ ನೇಮಕಾತಿ ಮಾಡಿದ್ದಾರೆ ಹೊಸದಾಗಿ. ಅವರುಗಳನ್ನ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಅವ್ರಿಗೂ ಒಂದು ಚಾಲೆಂಜಸ್ ಅಂತ ಇದೆ. ಆ ತಂಡವನ್ನ ಇಟ್ಕೊಂಡೇನೆ ನಾವು ಈ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸುವಂತ ಎಲ್ಲಾ ಪ್ರಯತ್ನಗಳನ್ನು ಮಾಡ್ತೇವೆ. ನಮಗಿರುವಂತಹ ಒಂದು ಆಸ್ತಿ ಅಂತಂದ್ರೆ ನಮ್ಮ ಕಾರ್ಯಕರ್ತರು, ಆ ಗ್ರೌಂಡ್ ಲೆವೆಲ್ ಅಲ್ಲಿರುವಂತಹ ಕಾರ್ಯಕರ್ತರು, ನನ್ನ ಬೂತಿನ ಅಧ್ಯಕ್ಷ ಯಾರಿದ್ದಾರೆ ಅವರುಗಳ ಒಂದು ಶಕ್ತಿಯ ಆಧಾರದ ಮೇಲೆ ಚುನಾವಣೆ ನಡೆಯುತ್ತೆ. ಹಾಗಾಗಿ ಆ ಕೇಡರ್ ಬೇಸ್ ಏನಿದೆ ಅದನ್ನ ಕೇವಲ ಮೇಂಟೈನ್ ಮಾಡೋ ಜವಾಬ್ದಾರಿ ಮಾತ್ರ ನಂದು. ಅವರೆಲ್ಲ ನನ್ನ ಕಾರ್ಯಕರ್ತರೇ, ಆದ್ರೆ ಅವ್ರು ನೋಡ್ಕೊಂಡು ಹೋಗುವಂತಹ, ಅವರಿಗೆ ಗೈಡ್ ಮಾಡುವಂತ ಒಂದು ಜವಾಬ್ದಾರಿ ಇವತ್ತು ನನಗಿದೆ ಅಂತ ಹೇಳಲಿಕ್ಕೆ ಆನಂದವನ್ನ ಪಡ್ತೇನೆ. ಸಮರ್ಥರಾಗಿರುವಂತದ್ದು ಒಂದು ಭಾಗ, ಭಯ ಅನ್ನೋದು ರಾಜಕಾರಣದಲ್ಲಿ ಇರಲ್ಲ. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಸ್ವಹಿತಕ್ಕಿಂತನೂ ಕೂಡ ಪಕ್ಷದ ಹಿತ ಇರುತ್ತೆ, ಪಕ್ಷದ ಹಿತಕ್ಕಿಂತನೂ ಕೂಡ ದೇಶದ ಹಿತ ಇರುತ್ತೆ. ಒಂದು ಸಲ ಯೋಚನೆ ಮಾಡಿ, ಈ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಲ್ಲ, ಏನಾಗ್ಬೋದು ಈ ದೇಶ? ಚೈನಾದ ಆಕ್ರಮಣ ಯಾವತ್ತು ಬೇಕಾದ್ರೂ ಆಗ್ಬೋದು. ಪಾಕಿಸ್ತಾನದಿಂದ ಭಾರತ ದೇಶಕ್ಕೆ ಯಾವ ರೀತಿ ಏನಾದ್ರು ಆಕ್ರಮಣ ಆಗ್ಬೋದು. ಅಷ್ಟಲ್ಲ, ವಿಶ್ವ ಗುರು ಆಗ್ತಾ ಇದ್ದಾರೆ ಭಾರತ ದೇಶ ಅಂತೇಳಿ ಬೇರೆ ಬೇರೆ ದೇಶಗಳು ಭಾರತದ ಮೇಲೆ ವಿಶ್ವದಲ್ಲಿ ತನ್ನದೇ ಆದಂತಹ ರೀತಿಯಲ್ಲಿ ಆಕ್ರಮಣಕ್ಕೋಸ್ಕರವಾಗಿ ನಿಂತಿದ್ದಾರೆ. ಈ ಸಮಯದಲ್ಲಿ ದೇಶವನ್ನು ಉಳಿಸಬೇಕಂದ್ರೆ ಮೋದಿ ಉಳಿಸಬೇಕು. ಆ ಉದ್ದೇಶಕ್ಕೋಸ್ಕರವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಎನ್ ಡಿ ಎ ಗೆಲ್ಲುವ ಮುಖಾಂತರದಲ್ಲಿ ಭಾರತ ಮುಂದಿನ ವಿಶ್ವಗುರು ಆಗ್ಲಿಕ್ಕೆ ನಮ್ಮ ಋಣ ತೀರಿಸುವಂತದ್ದು ಇದೆಯಲ್ಲ ತಾಯಿ ಭಾರತಾಂಬೆಗೆ, ಅದು ಬಂದಾಗ ಇದು ಯಾವುದೇ ಬಾಕಿ ವಿಚಾರ ಎಲ್ಲ ನಗಣ್ಯ ಆಗುತ್ತೆ, ನಮ್ಮ ಸ್ವಂತಿಕೆ ಯಾವುದೂ ಬರಲ್ಲ. ಆ ದೃಷ್ಟಿಯಲ್ಲಿ ನನ್ನ ನಿರ್ಧಾರ ನನ್ನ ಹೃದಯಕ್ಕೆ, ನನ್ನ ಮನಸ್ಸಿಗೆ ಸಂತೋಷ ಕೊಟ್ಟಿದೆ. ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಶುಭಕಾಮನೆಗಳನ್ನು ಹೇಳ್ತಾ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ಅದರ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಂದ್ರೆ ಇಡೀ ವಿಶ್ವಕ್ಕೆ, ಇಡೀ ಭಾರತಕ್ಕೆ ತನ್ನದೇ ಆದಂತಹ ಒಂದು ಸಂತೋಷ ಇದ್ರೆ ಮೈಸೂರಿಗೆ ಅದಕ್ಕಿಂತನೂ ಕೂಡ ಒಂದು ಸಂತೋಷ ಇದೆ ಅಂತ ಹೇಳಲಿಕ್ಕೆ ಆನಂದವನ್ನ ಪಡ್ತೇನೆ ನಾನು. ಕಾರಣ, ಆ ರಾಮಲಲ್ಲಾ ಮೈಸೂರಿನಲ್ಲೇ, ಅದೂ ವಿಶೇಷವಾಗಿ ಮೈಸೂರಿನ ಒಬ್ಬ ಶಿಲ್ಪಿ ಅವನ ಆ ಅಮೃತ ಕೈಗಳಿಂದ ತಯಾರಾಗುವಂಥದ್ದಾಗಿದೆ. ಅದರಲ್ಲೂ ಇನ್ನೊಂದು ವಿಶೇಷ ಅಂದ್ರೆ ಮೈಸೂರು ಜಿಲ್ಲೆಯಲ್ಲೇ ಇರುವಂತಹ ರಾಮದಾಸ್ ಅನ್ನುವಂಥವರ ಜಮೀನಿನಲ್ಲೇ ಸಿಕ್ಕಿರುವಂತಹ ಒಂದು ಕಲ್ಲು ಅಂದ್ರೆ ಅದೊಂದು ವಿಶೇಷ ಅಂತ ನಾನು ಅನ್ಕೋತಾ ಇದ್ದೀನಿ. ಇವತ್ತು ಯಾರು ಈ ವಿಚಾರವನ್ನೆಲ್ಲ ಹೇಳ್ತಾ ಇದ್ದಾರೆ, ಫರೂಕ್ ಅಬ್ದುಲ್ಲಾ ಅಂತವರು ಕೂಡ ರಾಮನ ಒಂದು ಹಾಡನ್ನ ಹಾಡು ಹೇಳುವುದು ಇಡೀ ಜಗತ್ತಿಗೆ ನಿನ್ನೆ ಸಂತೋಷವನ್ನ ಕೊಟ್ಟಿದೆ. ಯಾಕೆ ಹಂಗಾಗ್ತಾ ಇದೆ? ಯಾವ ರಾಮಾಯಣದಲ್ಲಿ ನಾವು ನೋಡ್ತಾ ಇದ್ದಂತಹ ಜಟಾಯು ಇವತ್ತು ಯಾರೂ ಕೂಡ ಜಟಾಯುವನ್ನ ಕರ್ಕೊಂಡು ಬಂದು ಅಯೋಧ್ಯೆ ಕರ್ಕೊಂಡ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಜಟಾಯುಗಳು ಇವತ್ತು ಎಲ್ಲೆಲ್ಲಿಂದನೂ ಅಲ್ಲಿಗೆ ಬಂದಿದೆ ಅನ್ನುವಂಥದ್ದು. ಹಾಗೆ ವಾಲಿಯ ಸಂತತಿಗಳು, ಅವತ್ತು ನಾವು ರಾಮಾಯಣದಲ್ಲಿ ಏನ್ ನೋಡ್ತೇವೆ, ವಾಲಿಯ ಸಂತತಿಯನ್ನ, ವಂಶವನ್ನ ಇವತ್ತಲ್ಲಿ ಸಾವಿರಾರು ಆ ಒಂದು ಸಂತತಿ ಕಳೆದ ಒಂದು ವಾರದಿಂದ ಅಯೋಧ್ಯೆಗೆ ಬರ್ತಾ ಇದೆ ಅನ್ನುವಂಥದ್ದು. ಇವೆಲ್ಲವೂ ಕೂಡ ಜನಸಾಮಾನ್ಯರ ಮನಸ್ಸಿನಲ್ಲಿ ಆ ನಂಬಿಕೆ, ವಿಶ್ವಾಸವನ್ನು ಮೂಡಿಸುವಂತಹ ಒಂದು ಕೆಲಸ ಆಗ್ತಾ ಇದೆ. ಎಸ್, ಅಷ್ಟೇ ಸಂತೋಷ. ಎಲ್ಲರೂ ಅಯೋಧ್ಯೆಗೆ ಹೇಗೆ ಹೋಗ್ಬೇಕಂತ ಹೇಳಿ ಬಯಸ್ತಾ ಇದ್ದಾರೋ ಅದೇ ರೀತಿಯಲ್ಲಿ ವಿಶ್ವದವರು ಹೇಗೆ ಅಯೋಧ್ಯೆಗೆ ಬರ್ಬೇಕಂತ ಆಸೆ ಪಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಆಸ್ಟ್ರೇಲಿಯಾ ದೇಶದಲ್ಲಿ ನೂರ ನಲವತ್ತೈದು ಕಿಲ್ ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು ಏಳ್ನೂರ ಐವತ್ತು ಕೋಟಿಗಿಂತಲೂ ಹೆಚ್ಚು ಆ ಹಣದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ, ಪ್ರಾರಂಭ ಆಗ್ತಾ ಇರುವಂತಹ ಆ ರಾಮನ ಮಂದಿರ ಏನಿದೆ ಅದನ್ನ ನೋಡ್ಲಿಕ್ಕೂ ಕೂಡ ವಿಶ್ವದ ಅತಿ ಎತ್ತರದ ರಾಮ ಮಂದಿರ ಅದಾಗುತ್ತೆ ಅಂತ ಹೇಳಿದಾಗ ಇವತ್ತು ಪ್ರಪಂಚದ ಎಲ್ಲಾ ದೇಶಗಳಲ್ಲೂ ರಾಮನನ್ನ ಒಂದಲ್ಲ ಒಂದು ರೀತಿಯಲ್ಲಿ ಆರಾಧನೆ ಮಾಡುವಂಥದ್ದು ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ಸಿಗುವಂತ ಒಂದು ಆನಂದ. ಆ ಕ್ಷಣವನ್ನ ಅನುಭವಿಸ್ಲಿಕ್ಕೆ ನಾಳೆ ಮೈಸೂರು ಸಜ್ಜಾಗಿದೆ. ನಾವೆಲ್ಲರೂ ದೇವಸ್ಥಾನಗಳಲ್ಲಿ ಆ ಕಾರ್ಯವನ್ನು ಮಾಡುವಂಥದ್ದು ಮಾಡ್ತೇವೆ. ನಮ್ಮ ಕಚೇರಿಯ ಮುಂಭಾಗದಲ್ಲೂ ಕೂಡ ನಾಳೆ ಸಾಯಂಕಾಲ ಆ ರಾಮನನ್ನ ನೆನಪು ಮಾಡುವಂತಹ, ರಾಮ ಭಜನೆಯನ್ನು ಮಾಡುವಂತಹ, ರಾಮನಿಗೆ ಪುಷ್ಪಾರ್ಚನೆಯನ್ನು ಮಾಡುವಂತಹ ಈ ಒಂದು ದೊಡ್ಡ ಕಾರ್ಯವನ್ನ ನಮ್ಮ ಕಚೇರಿಯ ಮುಂದೆ ಇರುವಂತಹ ರಾಮಲಿಂಗೇಶ್ವರ ಆ ದೇವಸ್ಥಾನದ ಆವರಣದಲ್ಲಿ ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ನಾನು ಅದಕ್ಕೆ ಆಹ್ವಾನವನ್ನು ಕೊಡಲಿಕ್ಕೆ ಬಯಸ್ತೇನೆ.